ಏನ ಏನ?
ಅಯ್ಯೋ ಅಯ್ಯೋ, ಇದೆಂತ ನಗು. ಗೈಸ್, ಇಷ್ಟು ಕುತ್ಕೊಂತಾನೆ ಅವನು. ಅದ್ ಅಷ್ಟೇ ಅಲ್ಲ. ಅವ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೇಲಿ ತುಂಬ ಸಿಂಪಲ್ ಆಗಿ ಗೌರಿ ಗಣೇಶ ಹಬ್ಬನ ಮಾಡೋದು, ಅದು ಹೇಗಿರುತ್ತೆ ಏನು ಎತ್ತ ಅಂತ ನಾನು ಆಮೇಲೆ ತೋರಿಸ್ತೀನಿ. ಇವಾಗ ಸಂಜೆ ಆಗಿದೆ, ಜಸ್ಟ್ ಪೂಜೆ ಮಾಡಿದ್ದೀನಿ. ಸೊ ಪೂಜೆ ಮಾಡಿರೋದನ್ನ ತೋರಿಸ್ತೀನಿ, ಈಗ ನೋಡ್ಕೊ ಬನ್ನಿ. ಇದಾನೆ ಇವಾಗ ಮಲ್ಗೆದ್ದಿದ್ದಾನೆ ಅವನು, ಪೂಜೆ ಮಾಡ್ಬೇಕಂತ ಹೇಳಿ ಎಬ್ಸಿದ್ದೀನಿ ಅವನ್ನ, ಪೂಜೆ ಮಾಡ್ಬೇಕು ಮಲ್ಕೋಬೇಡ ಅಂತ. ಇಲ್ಲಿ ಪಾಪು ಇದೆ, ಇಲ್ಲಿ ಹಾಯ್ ಮಾಡು, ನೀನು ವೆಲ್ಕಮೇ ಮಾಡಲಿಲ್ಲ, ಅಟ್ಲೀಸ್ಟ್ ಹಾಯ್ ಆದ್ರೂ ಮಾಡು.
ಎಲ್ಲರಿಗೂ ನಮಸ್ತೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಮಗು ಆದ್ಮೇಲೆ ಇದು ನಮ್ಮ ಮೊದಲನೇ ಗೌರಿ ಗಣೇಶ ಹಬ್ಬ. ನೋಡಿ ಅವನ ಔಟ್ಫಿಟ್ ಹೇಗಿದೆ.
ಇವನೇ ಗಣೇಶ ನಮ್ಮ ಮನೇಲಿ.
<laughs> ನೀನು ಶಿವ.
ಅವಳು ಗೌರಿ, ಇವನ್ ಗಣೇಶ. ನಿನ್ನೆ ನಿನ್ನೆ ಅವಳದು ಮುಗೀತು, ಇವತ್ತು ಇವಂದು ಹಬ್ಬ.
ಹ್ಮ್ ಬಟ್ ಆದ್ರೂ ನಾನು ಇವತ್ತು ರೆಡಿ ಆಗಿದ್ದೀನಿ.
ಏನ್ ಹೊಡ್ಕೊಳ್ಳಲ್ಲ ಅವ್ನು.
ಇವಾಗ ನಮ್ಮಮ್ಮ ಅಂತೂ ಮಾತಾಡಲ್ಲ, ನಮ್ಮ ಆಂಟಿನಾದ್ರೂ ಮಾತಾಡ್ಸೋಣ. ಹಾಯ್ ಆಂಟಿ, <laughs> ಚೆನ್ನಾಗೈತಾ?
ಹಾಯ್, ಚೆನ್ನಾಗೈತೆ
ಇದೊಂದು ನಮ್ಮ ಆಂಟಿನೇ ಬಂದ್ ಮಾಡಿಕೊಟ್ಟಿದ್ದು. ಇನ್ನು ಈ ಹೆಸರು ಬೇಳೆ, ನುಗ್ಗೆಕಾಯಿ ಸಾಂಬಾರ್, ಅನ್ನ, ಆಮೇಲೆ ಕೇಸರಿ ಬಾತ್. ಕೇಸರಿ ಬಾತ್ ಇದನ್ನ ನಾನೇ ಮಾಡಿದ್ದೆ. ನಾನು ನಮ್ಮ ಅಣ್ಣ ನಮ್ಮ ಅಣ್ಣ ತರಕಾರಿ ಕಟ್ ಮಾಡಿಕೊಟ್ಟ. ಸೊ ನಾನು ಮಾಡಿದ್ದೆ. ಇದೊಂದು ಕಡಲೆ ಕಳಿಸ್ರಿ ನಮ್ಮ ಆಂಟಿ ಒಂದು. ಚೆನ್ನಾಯ್ತಾ?
ಚೆನ್ನಾಗೈತೆ.
ಹ್ಮ್.
ಹಲೋ ಗೈಸ್, ಎಲ್ಲರೂ ನನ್ನ ತಂಗಿ ಹಿಂಗೆ ಸಪೋರ್ಟ್ ಮಾಡಿ.
ಸೊ ಗೈಸ್, ಇದು ನನ್ನ ಔಟ್ಫಿಟ್. ಇವತ್ತು ಈ ಸೀರೆ ಹಾಕೊಂಡಿದ್ದೀನಿ, ನಿಮ್ಗೆಲ್ರಿಗೂ ಗೊತ್ತು ಇದು ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಸೀರೆ. ಇದನ್ನ ಹಾಕೊಂಡಿದ್ದೀನಿ. ನಾನು ಅನ್ಕೊಂಡಿದ್ದೀನಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕು, ಗಣೇಶನ ದೇವಸ್ಥಾನಕ್ಕೆ ಅಂತ. ಇವಾಗ ಅಂಬಿ ಮಲ್ಕೊಂಡು ಎದ್ದಿದ್ದಾನೆ, ಯಾಕಂತಂದ್ರೆ ಅವನು ಕ್ರಿಕೆಟ್ ಆಡೋಕೆ ಹೋಗಿದ್ದ. ಸೊ ಸುಸ್ತಾಗಿ ಬಂದಿದ್ದ ಅಂತ ಹೇಳಿ ಮಲ್ಕೊಂಡಿದ್ದ. ಇವಾಗ ಎದ್ದಿದ್ದಾನೆ. ಇವಾಗ ಅವನು ಸ್ವಲ್ಪ ರಿಫ್ರೆಶ್ ಆದ್ಮೇಲೆ ಅವನು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅದಕ್ಕೆ ನಾನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಈಗ ಆಲ್ರೆಡಿ ತುಂಬಾ ಟೈಮ್ ಆಗಿಬಿಟ್ಟಿದೆ, ನಾಲ್ಕು ಮುಕ್ಕಾಲೇನೋ ಆಗಿದೆ. ಇವಾಗ ಪೂಜೆ ಮಾಡಿದೆ, ತುಂಬಾ ಮಳೆ ಬರ್ತಿದೆ ಇಲ್ಲಿ. ಪಾಪುನು ರೆಡಿ, ಅಂಬಿ ರೆಡಿ, ನಾನು ರೆಡಿ. ದೇವಸ್ಥಾನಕ್ಕೆ ಹೋಗಿ ಬರಬೇಕು, ನೋಡೋಣ ಏನಾಗುತ್ತೆ ಅಂತ. ಹೋದರೆ ಅಲ್ಲೂ ಕೂಡ ವ್ಲಾಗ್ ಮಾಡ್ತೀನಿ, ಅಂದರೆ ಮಾತಾಡಲ್ಲ, ಬಟ್ ಹೋಗಿರೋದು ಕ್ಲಿಪ್ಪಿಂಗ್ನ ಹಾಕ್ತೀನಿ ಆಯಿತಾ. ಇವಾಗ ಅಂಬಿ ಹೋಗಿ ಮುಖ ತೊಳ್ಕೊಂಬರಲಿ, ನೋಡೋಣ, ಆಮೇಲೆ ಸಿಗೋಣ. ಸೊ ಗೈಸ್, ಪೂಜೆ ಆಯಿತು, ಹಬ್ಬ ಆಯಿತು, ಊಟ ಆಯಿತು, ಇವಾಗ ರೀಲ್ ಶೂಟ್ ಕೂಡ ಆಯಿತು. ಸೊ ಕ್ಯಾಮ್ರಾ ಇಲ್ಲಿದೆ, ವಿಡಿಯೋ ಮಾಡಿದ್ವಿ. ಆ್ಯಂಡ್ ಅಂಬಿ ಔಟ್ಫಿಟ್ ಹೀಗಿದೆ, ಹಿಂದೆ ತಿರುಗು. ಎಸ್, ಈ ರೀತಿ ಇದೆ ನಂದು, ಈ ರೀತಿ ಇದೆ. ಆಗಲೇ ತೋರಿಸಿದ್ದೀನಲ್ವ ನಾನು. ಇವಾಗ ಜಸ್ಟು ಎಲ್ಲ ರೀಲ್ಸ್ನು ಶೂಟ್ ಮಾಡಿ ಹೋಗ್ತಾ ಇದ್ದೀವಿ. ಕೆಳಗಡೆ ನಮ್ಮ ಆಂಟಿ, ನಮ್ಮಮ್ಮ, ನಮ್ಮ ಅಣ್ಣ ಪಾಪ ನೋಡ್ಕೊತಿದ್ದಾರೆ. ಅವನ ಮಲಗಿಸ್ ಬಂದಿದ್ದೆ, ಏನು ಮಾಡ್ತಿದ್ದಾನೋ ಏನೋ ಗೊತ್ತಿಲ್ಲ. ಮನೆಗೆ ಹೋಗ್ತಾ ಇದ್ದೀವಿ. ಲೈಟ್ ಆಫ್ ಮಾಡ್ಕೊಂಬಾ ಮಂಜು.
ಮೇಲೆ ಯಾವತ್ತು
ಎಸ್, ಸೊ ಗೈಸ್, ಕೊನೆಗೂ ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ, ಯಾಕಂತಂದರೆ ಸೀರಿಯಲ್ ಇರೋಕ್ಕಾಗಲ್ಲ, ಅದು ಅಲ್ಲದೆ ಪಾಪಗೆ ಹಾಲು ಬೇರೆ ಕೊಡಬೇಕಲ್ವ, ಅದಕ್ಕೆ. ಸೊ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಒಂದು ರೌಂಡ್ ತೋರಿಸು ಅಂಬಿ, ತೋರಿಸು ಅಂಬಿ, ತೋರಿಸು ಅಂಬಿ. ಇಷ್ಟ ಐಟಮಲ್ಲಿ ಯಾವ್ದು ಇಷ್ಟ ಆಯ್ತು ನಿಮಗೆ? ನಾನು ಇದರಲ್ಲಿ ಅನ್ನ ಸಾಂಬಾರು ಇಷ್ಟ ಆಯ್ತಾ?
ಅನ್ನ ಸಾಂಬಾರು.
ಅಂಬಿಗೆ ಅನ್ನ ಸಾಂಬಾರು ಇಷ್ಟ ಜಾಸ್ತಿ.
ಅವ್ನು ಯಾಕೆ ವ್ಲಾಗಲ್ಲಿ ಮಾತಾಡ್ತಾರ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್- ಹೇಳ್ತೀನಿ ಗೈಸ್. ನಮ್ಮ ಆಂಟಿ, ನಮ್ಮಮ್ಮ, ನಮ್ಮ ಅಣ್ಣ, ನನ್ನ ತಮ್ಮ ಇದಾರಲ್ವ, ಅದಕ್ಕೆ ಅವ್ನು ವ್ಲಾಗಲ್ಲಿ ಮಾತಾಡ್ತಲ್ಲ. ಯಾರಾದರೂ ಒಬ್ರು ಇದ್ರು ಕೂಡ ಅವ್ನು ವ್ಲಾಗಲ್ಲಿ ಮಾತಾಡಲ್ಲ. ಅವ್ನಿಗೆ ಅದೊಂಥರ ಮುಜುಗರ, ಅದಕ್ಕೋಸ್ಕರ ಅವ್ನು ವ್ಲಾಗಲ್ಲಿ ಮಾತಾಡ್ತಾ ಇಲ್ಲ. ಇಸ್ ನಾವೆಲ್ಲ ಊಟ ಮಾಡ್ತಾ ಇದ್ದೀವಿ. ನಮ್ಮ ವಿಷ್ಣುನ ನಮ್ಮಮ್ಮ ನೋಡ್ಕೊಂತಿದ್ದಾರೆ. ಅವ್ನು ಇವಾಗ ಮಲ್ಗಿ ಎದ್ದಿದ್ದಾನೆ. ಆಮೇಲೆ ನಾನು ಅವ್ನ ಔಟ್ಫಿಟ್ ಕೂಡ ತೋರಿಸ್ತೀನಿ, ಅವನ್ನ ಹೇಗೆ ರೆಡಿ ಮಾಡಿದ್ವಿ ಅಂತ. ಅವನದು ಫುಲ್ ಕಾಸ್ಟ್ಯೂಮ್ ಹಾಕ್ಬಿಟ್ಟು. ಅವನು ಇವತ್ತು ಯಾವುದೇ ರೀತಿ ವೀಡಿಯೋಸ್ ಫೋಟೋಸ್ ತಗೊಂಡಿಲ್ಲ, ಯಾಕಂತಂದ್ರೆ ಅವ್ನು ಮಲ್ಕೊಂಡಿದ್ದ. ನಾನು ಅಂಬಿ ಮಾಡಿದ್ದೀವಿ. ಸೊ ಅದನ್ನ ಬಿಡ್ತೀನಿ, ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ ಆಯ್ತಾ. ಇವತ್ತು ಸಂಜೆ ಎಲ್ಲ ನಾಳೆ ಬಿಡ್ತೀವಿ ಆಯ್ತಾ ವಿಡಿಯೋನ. ನಮ್ಮಮ್ಮ ಅಮ್ಮನ್ ತೋರಿಸು. ನಮ್ಮಮ್ಮ
ಅವನ ಅಡ್ಡ ಅವನೇ.
ಅಂಬಿನ್ ತೋರ್ಸು.
ನಾನು ಮಾತಾಡ್ತೀನಿ ಅಂತ ಊಟ ಮಾಡಿದ್ಮೇಲೆ.
ಅಷ್ಟೇ ಗೈಸ್. ಎಸ್, welcome back. ಇದು ಗೌರಿ ಗಣೇಶ ಹಬ್ಬ ಆದಮೇಲೆ ಮಾರನೇ ದಿವಸದ ಮಿನಿ ವ್ಲಾಗ್ ಇದು. ಅವತ್ತು ನೈಟು ನಮ್ಮಮ್ಮ, ನಮ್ಮ ಆಂಟಿ ಎಲ್ಲರೂ ಇದ್ರು. ಸೊ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅಂಬಿಗೂ ಮುಜುಗರ ಆಯಿತು. ಸೊ ಅವನು ಅಷ್ಟಾಗಿ ಮಾತಾಡ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀವಿ ವ್ಲಾಗ್ನ. ವಿಷ್ಣುನು ಅಷ್ಟೇ ಅವಾಗ ಅಷ್ಟು ತೋರ್ಸೋಕ್ಕಾಗಿಲ್ಲ, ಸೊ ಇವಾಗ ತೋರಿಸ್ತಿದ್ದೀನಿ. ಹಾಯ್ ಮೇಡಮ್, ಹಾಯ್.
ಆ ಏನಪ್ಪ? ಆ
ಅಂಬಿ ವ್ಲಾಗ್ ಅನ್ನೋದೇ ಬರ್ತಿದ್ಯಾ?
ಹೌದಾ?
ಅವನಿಗೆ ನಿದ್ದೆ ಇದೆ, ನಿದ್ದೆಗಣ್ಣಲ್ಲೇ ಇದ್ದಾನೆ ಅವನ್ನ. ಆದರೂ ನಾವು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ಎದ್ದು ನಮ್ಮ ಅಮ್ಮ, ನಮ್ಮ ಆಂಟಿ, ನಮ್ಮ ಅಣ್ಣ ಎಲ್ಲರೂ ಹೋಗಾಯ್ತು. ಇವಾಗ ನಾನು, ಅಂಬಿ, ಪಾಪು ಮೂರೇ ಜನ ಇದ್ದೀವಿ. ಮಲಗಿಸ್ತಿ ಅಂಬಿವನ್ನ?
ಮಲಗಲ್ಲ ಅವನು, ಸುಮ್ಮನೆ ಅವು ನಾಟಕ ಮಾಡ್ತಾ ಇರೋದು ಅವನು.
ನೋಡಿ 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 ನೋಡಿ, ಅಲ್ಲಿ ಫೋನ್ ಎತ್ಕೊಂತಾನೀಗ.
ಓಯ್
ಹಂಗೆ ನೋಡಿ ಫೋನ್ ಎತ್ಕೊಂತಾನೆ. ಎಷ್ಟು ಹಲ್ಲು ತೀಟೆ ಆಗ್ತಿದ್ಯೋ ಗೊತ್ತಿಲ್ಲ ಅವನಿಗೆ. ಏನಾದರೂ ಒಂದು ಹಾಕೊಂತಾ ಇರ್ತಾನೆ ಬಾಯೊಳಗೆ. ನೋಡಿ, ತುಂಬ ತೀಟೆ ಆಗಿದ್ದಾನೆ, ಫಸ್ಟ್ ಥರ ಇಲ್ವೇ ಇಲ್ಲ. ನನಗಂತೂ ಇವಾಗ ಹಿಡಿಯೋಕ್ಕೆ ಕಷ್ಟ ಆಗ್ತಿದೆ ಇವನ್ನ, ಅಷ್ಟು ಇದು ಮಾಡ್ತಾನೆ. ಹೆಂಗೆ ಗೊತ್ತಾ ಗೈಸ್, ಅಲ್ಲಿಂದ ಬೀಳ್ಬೇಕಿತ್ತು ಮಂಚದ ಮೇಲಿಂದ ಇವನು. ಜಸ್ಟ್ ಹಿಂಗೆ ತಿರುಗಿ ಹಿಂಗೆ ತಿರ್ಗೋ ಅಷ್ಟೊತ್ತಲ್ಲಿ ಹಿಂಗೆ ಜಿಗಿದ್ ಬಿಡ್ತಾನೆ ಹಿಂದಕ್ಕೆ. ಸೊ ತುಂಬಾನೇ ತೀಟೆ ಸುಬ್ಬ ಆಗ್ತಾನೆ. ನೋಡ್ರಿ ನೋಡ್ರಿ ನೋಡ್ರಿ, ಸಿಟ್ಟಿಗ ಹೇಳ್ತೀನಿ ನಿನ್ನ ಬಗ್ಗೆ ಎಲ್ಲ ಕಂಪ್ಲೇಂಟ್ ಹೇಳ್ತೀನಿ ನಾನು. ಮಾತಾಡ್ ನೀನೇನಾದ್ರು. ಬರೀ ವ್ಲಾಗಲ್ಲಿ ನನ್ನ ಹತ್ರನೇ ಮಾತಾಡ್ಸ್ಬಿಟ್ಟು ಬಯಸೋದು ಎಲ್ರ ಕೈಲೂ.
ಏ ಆ ಥರ ಏನಿಲ್ಲ.
ಬರೀ ನೀವೇ ಮಾತಾಡ್ತೀರಾ, ಅಂಬೆ ಅಣ್ಣಂಗೆ ಮಾತಾಡೋಕ್ಕೆ ಬಿಡಲ್ಲ ಅಂತೀರ ಎಲ್ಲರೂ.
ಏಯ್ ಯಾಕೋ ಯಾಕೆ?
ಕೋಪ ಮಾಡ್ಕೊಂತಾನೆ, ಬೈಬಾರ್ದು ಅವನಿಗೆ.
ಹಾಂ ವಿಡಿಯೋ ಮಾಡ್ತಿಲ್ಲ ಇಲ್ಲಿ ನಗ್ತಾ ನಾನು ಬೈದ್ರೆ. ಓಕೆ, ಅದು ಯಾವುದು ಮೊನ್ನೆ ಯಾವತ್ತು ಹಬ್ಬ ಮಾಡೋದಲ್ಲ, ಅದ್ರ ಬಗ್ಗೆ ನಮ್ಮ ಅಮ್ಮ ಇವಾಗ ಕಂಟಿನ್ಯೂ ಮಾಡ್ತಾ ಇರೋದಲ್ಲ ನಾವು.
ಹ್ಞೂ ಹ್ಞೂ ಅದೇ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತೀವಿ, ಯಾಕಂದ್ರೆ ನೀನು ಮುಜುಗರ ಪಡ್ಕೊಂಡು ಮಾತಾಡ್ಲಿಲ್ವಲ್ಲಪ್ಪ.
ಕಂಟಿನ್ಯೂ ಮುಜುಗರ ಪಟ್ಕೊಂಡು ಏನಿಲ್ಲ, ಬಾಮಲ್ಲಿ ಎಲ್ಲರೂ ಇದ್ರಲ್ಲ ನಗ್ತಾರೆ ಅನ್ನೋದಕ್ಕೆ ನಾನು ವಿಡಿಯೋ ಮಾಡಿ.
ಹೇ ನೋಡ್ರಿ ಇಲ್ಲಿ ಮುಗೀತವನೆ.
ಅಯ್ಯೋ
ಯಾಕಪ್ಪ
ಯಾಕೋ ಬಾಯಿ ಬರ್ತೀವಿ,
ವ್ಲಾಗ್ ಮಾಡಬೇಡ ನಾವು? ಹ್ಞೂ ಮಾಡಲ್ಲ ಬಿಡು, ಬೇಡ.
ನಿದ್ದೆ ಬರ್ತೈತಾ? ನಿದ್ದೆ ಬರ್ತೈತಾ?
ಮಲಗ್ಸ್ರೋ ಅಂದ್ರೆ ವ್ಲಾಗ್ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಮುಗೀತವನೆ.
ಮುಗೀತವನೇ ಮೋಸ್ಟ್ಲಿ.
ಆಯ್ತಾಯ್ತು, ಮಲಗ್ಸೋಣ ಮಲಗ್ಸೋಣ, ಮಲಗ್ಸೊಂಬೆ ಮಲಗ್ಸು ಮಲಗ್ಸು.
ನೋಡ್ರಿ, ನಿದ್ದೆ ಮಾಡ್ತೀನಂತ ಬಂದು ಇಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡೇನೆ. ಏನ ಮಲಗಲ್ವಾ? ಹಾಂ ಮಲಗ್ತೀಲ್ಲ ಹೇಳು. ನೋಡಿ ಕಿವಿ ಚುಚ್ಚಿದ ಮೇಲೆ ಇದು ಚಿಕ್ಕ ಆಗ್ಬಿಡ್ತು ಅನ್ಸುತ್ತೆ. ಇದು ತೋರಿಸ್ತೀನಿ ಬಾ, ತೋರಿಸು.
ಕೊಡಿ ನಾನು ಇದು ಇದು ಎತ್ತಮ್ಮ.
ಬಾ.
ಎತ್ಕೊಡ್ಸಿದ್ರೆ ಕಾಣುತ್ತದೆ ನೋಡಿ. ಕಿವಿ ಚುಚ್ಚಿಸಿದ್ಮೇಲೆ ಇವನ ಕ್ಲಿಯರಾಗಿ ತೋರಿಸಿಲ್ಲ ಅಲ್ವಾ, ನೋಡಿ ಹೀಗೆ ಕಾಣ್ತಿದ್ದಾನೆ. ಅಂದರೆ ಕಿವಿ ಜಗ್ಗು ಬಿಡುತ್ತೆ, ಎಳೆದೆ ಅಲ್ವಾ, ಸೊ ಅದಕ್ಕೆ ಚಿಕ್ಕದು ತೊಗೊಂಡಿದ್ದೀವಿ.
ಇಲ್ಲ, ಇವನ್ ಫಿಟ್ನೆಸ್ಗೆ ಇದು ಯಾವುದು ಒಂದು ಇದು ಇದು ಹಾಕೊಂಡಂಗೆ ಆಗಿದೆ ಅವನಿಗೆ. ಸ್ವಲ್ಪ ದೊಡ್ಡ ಹಾಕ್ಬೇಕಾಯ್ತು, ಚಿಕ್ಕ ಹಾಕ್ಬಿಟ್ಟಿದೆ.
ಹಾಕೋಣ ಹಾಕೋಣ, ಇನ್ನು ಮುಂದೆ ಟೈಮ್ ಇದೆ, ಅವಾಗ ಹಾಕೋಣ.
ಹಾಂ, ಆಯ್ತು ಬಿಡು.
ಹ್ಞೂ ಇಷ್ಟೊತ್ತು ಆಟ ಆಡ್ತಿದ್ದ ತಾನೇ, ಇವಾಗ ಯಾಕೆ ನಾಟಕ?
ಇವಾಗ ಯಾಕೆ ಇದು ಇದು ಒಂಥರ ಇವನಿಗೆ ಪ್ಯಾಂಟ್ ಶರ್ಟ್ ಒಂಥರ ಇಕ್ಕಟ್ಟು ಆಗ್ತೈತೆ ಮೋಸ್ಟ್ಲಿ, ಎಲ್ಲ ಬಿಚ್ಬಿಡ್ದೆ ನಾನು.
ಚೀ ಹಾಂ, ಪ್ಯಾಂಟ್ ಬು ಇದು ಬಿಚ್ಬಿಡ್ಬೇಕಿದು.
ಹಾಂ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಲ್ಲ, ಅದಕ್ಕೆ ಹಾಕಿದ್ವಿ ಇದು. ಹ್ಞೂ, ಆಯ್ತು. ಇಲ್ಲ ನೋಡಿ, ಹಿಂಗೆ ಹಿಡ್ಕೊಳ್ಳೋ ಅದನ್ನು. ಏಯ್ ಏಯ್, ವಿಷ್ಣುವರ್ಧನ್ದು ಒಂದು ಫಿಲಮ್ ಇದೆ ಗೊತ್ತಾ?
ಸಿಟ್ ವಿಷ್ಣುವರ್ಧನ್ ಸರ್ ಯಾವುದು?
ಹಾಂ, ಅದು ಯಾವುದೋ ನನಗೂ ಗೊತ್ತಿಲ್ಲ.
ಅದರಲ್ಲಿ ಅವ್ರು ಇದೇ ಥರ ಕಾಸ್ಟ್ಯೂಮ್ ಹಾಕ್ತಾರಲ್ವಾ, ಅದೇ ಥರ ಕಾಣ್ತಿದ್ದಾನೆ.
ಕಾಸ್ಟ್ಯೂಮ್ ಹಾಕ್ತಾರಲ್ಲ, ನೀವೇನು ಯೋಚನೆ ಮಾಡಬೇಡಿ ಸರ್, ಒಂದು ಫುಟ್ಬಾಲ್ ಓದಂಗೆ ಓದ್ಬಿಡ್ತೀನಿ ಅಂತ
ಹಾಂ, ಫಿಲಮ್ದು
ಅಲ್ವನ?
ಇರಿ, ಇದು ಸ್ವಲ್ಪ ತೆಗೆದ್ರೆ ಅವನು ಆವಾಗ ಫ್ರೀ ಆಗ್ತಾನೆ, ಆವಾಗ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಏನು ಏನು ಏನ ಏನ
ಅಯ್ಯೋ ಅಯ್ಯೋ, ಇದೆಂತ ನಗು ನೋಡಿ ಗೈಸ್.
ಹಾಂ ಹಾಂ
ಕ್ಯಾಮ್ರಾ ಹಿಂದೆ ಇಷ್ಟು ಖುಷಿ ಖುಷಿಯಾಗಿರ್ತಾನೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅದು ಯಾಕೆ ಹಂಗೆ ಆಡ್ತಾನೋ ಗೊತ್ತಿಲ್ಲ.
ಹಾಂ ಹಾಂ
ವಿಷ್ಣು ಚಿನ್ನಿ, ಕ್ಯಾಮ್ರಾ ಆನ್ ಮಾಡಿಬಿಟ್ಟೆ, ಸಾರಿ. ಇವಾಗ ಮತ್ತೆ ಉರ್ಬಿಡ್ತಾನೆ, ಸಿಟ್ ಮಾಡ್ಕೊಳ್ತಾನೆ.
ಓನು ಓನು.
ಹಾಂ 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 ಆಫ್ ಮಾಡಬೇಕಾ? ಸರಿ ಸರಿ. ಇನ್ನು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಮೆಸೇಜ್ ಹಾಕಿದ್ದೀರಾ, ಜೊತೆಗೆ ಕಮೆಂಟ್ಸಲ್ಲೂ ಕೂಡ ಕೇಳ್ತಾ ಇರ್ತೀರಾ, ಆಮೇಲೆ ಯೂಟ್ಯೂಬಲ್ಲೂ ಅಷ್ಟೇ ತುಂಬ ಜನ ಕೇಳ್ತಿದ್ದೀರಾ, ರಿಪೀಟೆಡ್ ಆಗಿ ಬರ್ತಾರೋ ಕ್ವಶನು, ಪಾಪುಗೆ ಏನು ಕೊಡ್ತಿದ್ದೀರಾ ನೀವು ಅಂತ ಹೇಳಿ. ಸೊ ನಾನು ಪಾಪುಗೆ ಇಲ್ಲಿವರೆಗೂ ಯಾವುದೇ ರೀತಿ ಸಾಲಿಡ್ ಫುಡ್ನ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿಲ್ಲ. ಅವನಿಗೆ ಎದೆ ಹಾಲನ್ನ ಬಿಟ್ಟು ನಾನು ಇಲ್ಲಿವರೆಗೂ ಏನೂ ತಿನ್ನಿಸಿಲ್ಲ. ನಾನು ಇವಾಗ ಸಿಕ್ಸ್ ಮಂತ್ ಕಂಪ್ಲೀಟ್ ಆದಮೇಲೆ ಅವನಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆರು ತಿಂಗಳು ಕಂಪ್ಲೀಟ್ ಆದಮೇಲೆ ಮಕ್ಕಳಿಗೆ ಆಹಾರನ ಕೊಡಬೇಕು. ಸೊ ನಾನು ಆರು ತಿಂಗಳು ಆದಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿಗೆ ನಮ್ಮಮ್ಮ ಹೇಳಿದ್ದಾರೆ ಅವನಿಗೆ ರಾಗಿ ಸರಿಗೆ ಏನೇನು ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡೋಕ್ಕೆ ಅಂತ ಹೇಳಿ. ಸೊ ಅದು ಪ್ರಿಪೇರ್ ಆಗಿತ್ತೆ. ಇವಾಗ ಊರಿಗೆ ಹೋಗ್ತಾ ಇದೀವಿ ನಾವು, ಒಂದನೇ ತಾರೀಕು ನಮ್ಮ ಊರಲ್ಲಿ ಹಬ್ಬ. ಸೊ ಊರಿಗೆ ಹೋಗ್ತಾ ಇದೀವಲ್ವ, ಆವಾಗ ಅದು ರಾಗಿ ಸರಿದ್ದು ಹಿಟ್ಟನ್ನ ತೊಗೊಂಡು ಬರ್ತೀವಿ. ಸೊ ಅದನ್ನು ಸ್ಟಾರ್ಟ್ ಮಾಡ್ತೀನಿ ನಾನು. ಯಾವುದೇ ರೀತಿ ನನಗೆ ಡಾಕ್ಟರ್ ಕೂಡ ಬರೆದು ಕೊಟ್ಟಿದ್ದಾರೆ, ನಿಮ್ಗೆ ಅಕಸ್ಮಾತ್ ರಾಗಿ ಸರಿ ಅನುಕೂಲ ಇಲ್ಲ ಅಂತಂದರೆ ಇಲ್ಲಿ ಮೆಡಿಕಲಲ್ಲಿ ಸಿಗುತ್ತೆ ನೋಡಿ ಸೆರ್ಲ್ಯಾಕ್ಸ್, ಅದನ್ನು ಬರೆದು ಕೊಟ್ಟಿದ್ದಾರೆ. ಸೊ ನಾನು ಸೆರ್ಲ್ಯಾಕ್ಸ್ ಆ ರೀತಿ ಯಾವುದನ್ನೂ ಯೂಸ್ ಮಾಡಲ್ಲ, ಯಾಕಂತಂದರೆ ಅದರಲ್ಲೆಲ್ಲ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿರ್ತಾರೆ. ಸೊ ಅದು ಮಕ್ಕಳಿಗೆ ಒಳ್ಳೇದಲ್ಲ. ಸೊ ನಾವೇ ಕೈಯಾರ ಮಾಡಿರುವಂತಹ ರಾಗಿದು ಪುಡಿ ಅದೇನೇನೋ ಹಾಕಿ ನಮ್ಮ ಅಜ್ಜಿ ಮಾಡ್ತಾರೆ. ಸೊ ಅದನ್ನು ಇಸ್ಕೊ ಬರ್ತೀನಿ. ಸೊ ಅದನ್ನು ಸ್ಟಾರ್ಟ್ ಮಾಡ್ತೀನಿ ನಾನು. ಈ ಸೆಪ್ಟೆಂಬರ್ ಆರನೇ ತಾರೀಕು ಬಂದರೆ ಇವನಿಗೆ ಆರು ತಿಂಗಳು ತುಂಬಿ ಏಳಕ್ಕೆ ಬೀಳುತ್ತೆ. ಸೊ ಆರು ತಿಂಗಳು ಕಂಪ್ಲೀಟ್ ಆದಮೇಲೆ ಮಕ್ಕಳಿಗೆ ಸಾಲಿಡ್ನ ಸ್ಟಾರ್ಟ್ ಮಾಡಬೇಕು. ಸೊ ನನಗೆ ಹಾಲು ಸಾಕಾಗ್ತಿರೋದ್ರಿಂದ ಇವನಿಗೆ ನಾನು ಇಲ್ಲಿವರೆಗೂ ಯಾವುದೇ ರೀತಿ ಸಾಲಿಡ್ ತಿನ್ನಿಸಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿದ್ಮೇಲೆ ಅದು ಹೇಗೆ ಏನು ಇರ್ತಾ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಸದ್ಯಕ್ಕೆ ನಾನೇನು ತಿನ್ನಿಸ್ತಾ ಇಲ್ಲ. ಇದನ್ನು ತುಂಬ ಜನ ಕೇಳ್ತಿದ್ರಿ, ರಿಪೀಟೆಡ್ ಆಗಿ ಕೇಳ್ತಿದ್ರಿ. ಸೊ ಅದಕ್ಕೋಸ್ಕರ ನಾನು ಇದೇ ವ್ಲಾಗಲ್ಲಿ ತಿಳಿಸ್ತಾ ಇದ್ದೀನಿ ಆಯಿತಾ. ಇಲ್ಲಿ ನೋಡ್ರಿ, ಅವರಪ್ಪ ಅಲ್ಲಿ ಮಾತಾಡ್ಸ್ತಿದ್ದ ನಂಬಿ, ಅದಕ್ಕೋಸ್ಕರ ಇಲ್ಲಿ ಇವನ್ ರಿಯಾಕ್ಷನ್ ಬರ್ತಿದೆ. ಇಲ್ಲ ಅಂತಂದರೆ ಇವ್ರಿಗಷ್ಟೇ ಗೈಸ್, ಎಷ್ಟು ಜುಟ್ಟು ಎಳಿತಾನೆ ಅಂತಂದರೆ ಎಷ್ಟೇ ಆಟ ಸಾಮಾನು ಕೊಟ್ಟರು ಅವನಿಗೆ ನನ್ನ ಜುಟ್ಟು ಮುಂದೆ ಬೇರೆ ಯಾವುದು ಬೇಡ, ಅಷ್ಟು ಜುಟ್ಟು ಎಳಿಯೋದು ಕಲ್ತು ಬಿಟ್ಟಿದ್ದಾನೆ ಇತ್ತೀಚೆಗಂತೂ.
ಅಲ್ಲಮ್ಮ,
ಅವ್ನು ನೋಡಿದಾಗ ಅವ್ನು ಹುಟ್ಟಿದಾಗ ಸೈಲೆಂಟ್ ಅಪ್ಪ, ಎಂತ ಒಳ್ಳೆ ಮಗುನ್ ಕೊಟ್ಟಪ್ಪ ದೇವ್ರೆ ಅಂತ ಅನ್ಕ.
ಸೀರಿಯಸ್ಲಿ ಕ್ಯಾಮ್ರಾ ಮುಂದೆ ಏನಿರ್ತಾನೆ ಅದು ಕ್ಯಾಮ್ರಾ ಹಿಂದೆ ಅಲ್ವೇ ಅಲ್ಲ. ಇವನು ಅಂಬಿ ಎರಡು ಇಬ್ರು ಕೂಡ ಒಂದೇ ಅಪ್ಪ ಮಗ. ಕ್ಯಾಮ್ರಾ ಮುಂದೆ ಇರೋ ಥರ ಇಲ್ವೇ ಇಲ್ಲ ಇವರು. ಅನ್ಕೊಳಕ್ ಹೋಗ್ಬಿಡಿ. ಇವನಂತೂ ನೋಡಿ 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 ಇಲ್ಲಿ ನೋಡಿ ನೋಡಿ ಇಲ್ಲಿ ಎಷ್ಟು ಕೂದಲು ಎಳಿತಾನೆ, ಎಷ್ಟು ಹೊಡಿತಾನೆ. ಅವ್ನು ಹೊಡಿಯೋದು ನೋಡ್ಬಿಟ್ರೆ ನೀವು ಅಷ್ಟೇ ಸರಿಯಾಗಿ ಸಿಟ್ಟು ಬಂದರೆ ಹೊಡೆದಾಕ್ಬಿಡ್ತಾನೆ ನನಗೇನೆ. ಅಷ್ಟು ಹೊಡಿತಾನೆ, ಸಣ್ಣ ಕೈಯೆಲ್ಲ ಹೊಡೆದು ಅಮ್ಮ ಹೊಡಿ ಹೊಡಿತಾನೆ.
ವಿಷ್ಣು
ವಿಷ್ಣು ಅಂದರೆ ಸಾಕು, ಅವ್ನ ನೇಮ್ ನೆಕೊರ ರೆಕಗ್ನೈಸ್ ಆಗಿದೆ ಅವನಿಗೆ. ಎಲ್ಲೇ ನಿಂತು ವಿಷ್ಣು ಅಂತ ಕರೆದ್ರು ಅವ್ನು ಕರೆಕ್ಟಾಗಿ ಅಲ್ಲೇ ತಿರುಗಿ ನೋಡ್ತಾನೆ ಅವನು. ಆ ಥರ ಕಲ್ತು ಬಿಟ್ಟಿದ್ದಾನೆ. ನಾನು ಇವನ್ ಮುಂದೆ ಕೂದಲು ಬಿಡ್ಕೊಂಡು ಹೋಗೋದು ಅಸಾಧ್ಯದ ಮಾತು. ನೋಡಿ, ಕುಣ್ಸಿದ್ರೆ ನಿನ್ಕೊಂತಾನೆ, ನಿನ್ಸಿದ್ರೆ ಕುತ್ಕೊಳ್ಳೋಕೆ ಹೋಯ್ತಾನೆ. ಸೊ ಗೈಸ್, ತುಂಬ ಜನ ಕೇಳ್ತಿದ್ರಿ ಪಾಪ ಕುತ್ಕೊಳ್ಳುತ್ತಾ ಅಂತ ಹೇಳಿ. ಪಾಪ ಕುತ್ಕೊಳ್ಳುತ್ತೆ, ಬಟ್ ಸ್ವಲ್ಪ ಮುಂದೆ ಆಗ್ತಾನೆ ಅವನಿಗೆ. ಕುತ್ಕೊಳ್ಳೋ ಮೂಡಲ್ಲೂ ಸಹ ಇಲ್ಲ ಅವನು.
ವಿಷ್ಣು
ನೋಡಿ ಇಷ್ಟು ಕುತ್ಕೊಂತಾನೆ.
ಏ
ಆ್ಯಕ್ಚುಲಿ ಸೆವೆನ್ ಮಂತಿಗೆ ಕುತ್ಕೊಂತಾರೆ ಮಕ್ಕಳು ಹೇಳ್ಬೇಕಂತಂದ್ರೆ.
ಏ ಸ್ಟ್ರೈಟ್, ಬೆನ್ನು ಸ್ಟ್ರೈಟ್ ಮಾಡು, ಬೆನ್ನು ಸ್ಟ್ರೈಟ್ ಮಾಡ.
ಇಲ್ಲ ಇಲ್ಲ, ಸ್ಟಾರ್ಟಿಂಗ್ ಅವ್ರಿಗೆ ಬಾಡಿ ಬ್ಯಾಲೆನ್ಸ್ ಸಿಗಲ್ವಲ್ಲ, ಸೊ ಅದಕ್ಕೆ ಹಿಂಗೆ ಕುತ್ಕೊಳ್ಳೋದು. ಸೊ ಅದಕ್ಕೆ ಇಷ್ಟು ಕುತ್ಕೊಂತಾನೆ. ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಹೀಗೆ ಕುತ್ಕೊಂತಾನೆ. ಸೊ ನಾನು ತುಂಬಾ ಫೋಟೋಶೂಟ್ ಕೂಡ ಮಾಡಿಸಿದ್ದೀನಿ ಇವನ್ನ ಕುಣಿಸಿ.
ಸಾಕು ಸಾಕು. ಹಾಂ ಇದು
ಗೈಸ್, ಇಷ್ಟು ಕುತ್ಕೊಂತಾನೆ ಅವನು. ಅದು ಅಷ್ಟೇ ಅಲ್ಲ, ಅವಾಗೆಲ್ಲ ಅವ್ನು ಕಷ್ಟಪಡ್ತಿದ್ದ ದಬಾಕೊಳ್ಳೋಕೆ, ಇವಾಗ ಅವನೇ ಕಂಪ್ಲೀಟಾಗಿ ಕೂಡ ದಬಾಕೊಳ್ತಾನೆ. ನೋಡಿ, ನಾನು ಮಾತಾಡ್ತಿದ್ರೆ ನಾನು ತಿರುಗಿ ನೋಡೋಕ್ಕೆ ಅವನು ಹೆಂಗೆ ನೋಡು.
ಓಯ್
ಚಿನ್ನಮ್ಮ, ಆಹಾ, ವಿಷ್ಣು ವಿಷ್ಣು ನೋಡಿ ಇಷ್ಟು ಕುತ್ಕೊಳ್ತಾನೆ, ಯಾವುದೇ ರೀತಿ ಸಪೋರ್ಟ್ ಇಲ್ಲದೆ ಬೆಡ್ ಮೇಲೆ ಈ ಥರ ಕುತ್ಕೊಳ್ತಾನೆ. ಇನ್ನೂ ನೆಲದ ಮೇಲಾದ್ರೆ ಇನ್ನೊಂದು ಸ್ವಲ್ಪ ಟಿಫಾಗಿ ಕುತ್ಕೊತಾನೆ. ಮಾತಾಡಮ್ಮಿ ನೀನೇನಾದರೂ ಮಾತಾಡೋ. ಎಷ್ಟು ಮಲಗಿಸಿದ್ರು ಕೊನೆಗೂ ಮಲಗಲಿಲ್ಲ ಅವನು.
ನಮಗೆ ಸಾಕಾಗೋಯ್ತು ತೂಗಿ ತೂಗಿ, ಅದಕ್ಕೋಸ್ಕರ ಬಾ ಲಾಸ್ಟ್ ಎಂಡಿಂಗರ ಹೋಗ್ಲಿ, ನೀನೇ ಮಾತಾಡ್ಬಿಡು. ಅದು ಮಾತಾಡು, ಎಂಡ್ ಮಾಡು, ಮಾತಾಡು.
ಆಯ್ತು, ಎಂಡ್ ಮಾಡು, ವ್ಲಾಗ್ ಎಂಡ್ ಮಾಡು. ಎಷ್ಟು ಕ್ಯಾಮ್ರಾ ಮುಂದೆ ಇನ್ನೋಸೆಂಟ್ ಥರ ಇರ್ತಾರೆ ಅಂತಂದರೆ ಅಪ್ಪ ಮಗ ಇಬ್ಬರು.
ಅಪ್ಪ ಇನ್ನಸೆಂಟ್.
ನೀನು ಅಷ್ಟೇ, ವ್ಲಾಗ್ ಹಿಂದಗಡೆ ನಾನು ನಾನು ಇನ್ನೋಸೆಂಟು, ಅದೇ ವ್ಲಾಗ್ ಮುಂದಗಡೆ ತುಂಬ ಕೆಟ್ಟವಳು ನಾನೇ. ಇಬ್ಬರು ಸೇರಿಸಿ ನನಗೊಂದು ಹಿಂಸೆ ಕೊಡ್ತಾರೆ ಅಂತಂದರೆ ಗೈಸ್, ಅದರಲ್ಲೂ ಇವನು ಇದಾನಲ್ಲ, ಇವನು ಸಖತ್ತು ಹಿಂಸೆ.
ಓಯ್
ಇವನು ಸೆಕೆಂಡ್, ಇವನು ಇವನು ಒಂದು ಕುಡಿಯೋ ನೀರು ಸಹ ಇವನ್ಗೆ ಎತ್ಕೊಂಡು ಕುಡಿಯೋಕೆ ಭಾರ ಇವನಿಗೆ ಅಷ್ಟು. ಇದು ಇಪ್ಪತ್ನಾಲ್ಕು ಗಂಟೆ ಬೈತಾ ಇರ್ತಾನೆ ಅಂಬಿ ನನಗೆ. ಸೊ ಅಷ್ಟೇ, ಕ್ಯಾಮ್ರಾ ಮುಂದೆ ಇಬ್ಬರು ಸೈಲೆಂಟು, ನಾನು ಒಬ್ಬಳೇ ಬಡ್ಕೊಂತೀನಿ, ನಾನೇ ಕೆಟ್ಟೋಳಾಯ್ತೀನಿ. ಸೊ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಕಾವ್ಯಕ್ಕೆ ಎಷ್ಟು ಮಾತಾಡ್ಚ ಅಂಬಿ ಅಣ್ಣಂಗೆ ಚಾನ್ಸ್ ಕೊಡು ಮಾತಾಡೋಕ್ಕೆ ಅಂತೀರಾ, ಆದರೆ ಯಾರು
ನಾನೇ ಜಾಸ್ತಿ ಮಾತಾಡಲ್ಲ, ಅವಳು ಚಾನ್ಸ್ ಕೊಟ್ಟರು ನಾನು ಜಾಸ್ತಿ ಮಾತಾಡಲ್ಲ, ನನಗೆ ಎಷ್ಟು ಬೇಕು ಅಷ್ಟೇ ಮಾತಾಡ್ತೀನಿ. ಅದೊಂದು ನನ್ನ ಅಭ್ಯಾಸ ಅಷ್ಟೇ ಅಷ್ಟೇ.
ಅದು ವ್ಲಾಗಲ್ಲಿ ಮಾತ್ರ.
ಎಲ್ಲಿ
ವ್ಲಾಗ್ ಇದ್ದಗಡೆ ನನಗೆ ಮಾತಾಡೋಕೆ ಬಿಡಲ್ಲ, ಎಷ್ಟು ಒಟ ಒಟ ಅಂತೀಯೇ ಅಂತ ಬೈತಾ ಇರ್ತಾನೆ ಇವ್ ನೋಡ್ರಿ, ಅವದೇ ಗುಂಗು ಅಲ್ಲ ವಿಷ್ಣು? ತೆಗಿಯಪ್ಪ, ತೆಗಿ ತೆಗಿ. ಅಷ್ಟೇ ಗೈಸ್, ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
ಯಾಕಂದರೆ ಇದು ಇವಾಗ ಇದು ಮಾಡಿದ್ರೆ ಅವ್ರು ಊರಿಗೆ ಹೋಗ್ತಾರೆ, ಅದಕ್ಕೋಸ್ಕರ ಇದು ವೀಡಿಯೋ ಮಾಡಿರೋದು ನಾನು. ಮತ್ತೆ ಊರಿಗೆ ಹೋದ್ಮೇಲೆ ಮತ್ತೆ ಸಿಗಲ್ವಲ್ಲ, ಒಂದು ಒಂದು ನಾಲ್ಕು ದಿವಸ ಆಗುತ್ತೆ, ನಾಲ್ಕೈದು ದಿವಸ ಆಗುತ್ತೆ.
ನಾಲ್ಕು ದಿವಸ ನಮ್ಮ ಅಮ್ಮರ ಅಮ್ಮನೂರಲ್ಲಿ, ನಮ್ಮ ತಾತನೂರಲ್ಲಿ ಹಬ್ಬ ಇದೆ. ಆಮೇಲೆ ನಮ್ಮಮ್ಮರ ಅಕ್ಕ ದೊಡ್ಡಮ್ಮರೂರಲ್ಲೂ ಹಬ್ಬ ಇದೆ.
ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತೇಳಕ್ಕೆ ಗಣೇಶ ಹಬ್ಬ ಇದ್ರೆ ಊರಲ್ಲಿ ಒಂದನೇ ತಾರೀಕು ಗಣೇಶ.
ಒಂದನೇ ತಾರೀಕು ಹಬ್ಬ ಇದೆ ನಮ್ಮೂರಲ್ಲಿ. ಸೊ ನಾನು ನಮ್ಮ ಪಾಪ ಹೋಗ್ತಿದ್ದೀವಿ. ಅಂಬಿನ ಎಷ್ಟೇ ಬಾ ಅಂತಂದ್ರು ಅವ್ನು ಬರ್ತಾನೆ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ. ಯಾಕಂತಂದ್ರೆ ಅವ್ನು ಭಾನುವಾರ ಕ್ರಿಕೆಟ್ ಆಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾಲ್ಕು ದಿವಸ ಊರನ್ನ ಕ್ಯಾನ್ಸಲ್ ಮಾಡ್ತಾವ ನಾವು.
ಅದೊಂದು, ಇನ್ನೊಂದು ನಮ್ಮ ಫ್ರೆಂಡು ಒಂದು ಮದುವೆ ಇತ್ತೆ, ಅದಕ್ಕೊಂದು ಹೋಗ್ಬೇಕಾಗಿತ್ತು. ಅದಕ್ಕೋಸ್ಕರ ಅವೆರಡು ಇದಾಗುತ್ತಲ್ಲ ಅಂತ ನಾನು ಹೋಗದೆ ಇರ್ತಾ ಇದ್ದೀನಿ.
ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ವಿ. ಸೊ ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಆಲ್ರೆಡಿ ಮುಗಿದೋಗ್ಬಿಟ್ಟಿರುತ್ತೆ ವ್ಲಾಗ್ ಬಿಡೋ ಅಷ್ಟೊತ್ತಲ್ಲಿ ನನಗೆ ಗೊತ್ತು, ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಒಳ್ಳೇದಾಗಲಿ ಎಲ್ಲರಿಗೂ.
ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಗೈಸ್, ನಾವು ಇವತ್ತಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ಇಲ್ಲ, ಎರಡು ವರ್ಷನ ಒಂದು ವರ್ಷ ಅಂತ
ಈ ನವಂಬರ್ ಬಂದರೆ ಎರಡು ವರ್ಷ.
ಮದುವೆ ಆಗಿ ಎರಡು ವರ್ಷ. ಸೊ ಲವ್ ಮಾಡ್ಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದು. ಬಟ್ ಅವಾಗ ನಾವು ವೀಡಿಯೋಸ್ ಬಿಡ್ತಿರ್ಲಿಲ್ಲ. ಬಟ್ ಗೌರಿ ಗಣೇಶ ಹಬ್ಬದ ದಿವಸನೇ ನಾವು ವ್ಲಾಗ್ನ ಮಾಡಿದ್ದು ಕೂಡ ಆವತ್ತು. ಎಸ್, ಅದೇ ನಮ್ಮದು one point five M views ಹೋಗಿದೆ. ಸೊ ಅದು ಗೌರಿ ಹಬ್ಬದ ದಿವಸ ಮಾಡಿರೋದು.
ನೋಡು, ಅಲ್ಲೂ ಅವನಿಗೆ ತೀಟೆ ಮಾಡ್ತಾ ತೀಟೆ ಆಗ್ತೈತೆ ಮೋಸ್ಟ್ಲಿ. ಕೈ ಯಾಕಂದ್ರೆ
ಎಸ್, ಕುತ್ಕೊಂತಾನೆ ಇನ್ನು ನನ್ನ ಪಾಪು ಹಾಕಿದ್ರೆ ಎಲ್ಲ ಮಕ್ಳು ಮುಂದೆ ದೇಕಿದ್ರು ಅವ್ನು ಹಿಂದೆ ದೇಕ್ತಾನೆ, ಅಂದ್ರೆ ರಿವರ್ಸ್ ಬರ್ತಾನೆ ಅವನು.
ನೆಕ್ಸ್ಟ್ ಅದರಲ್ಲಿ ತೋರ್ಸೋಣ ಅಂತ,
ಒಂಥರ ವಿಚಿತ್ರ ಅದು. ನಾನು ನೆಕ್ಸ್ಟ್ ವ್ಲಾಗಲ್ಲೆಲ್ಲ ನಾನು ಅವನದೇ ಒಂದು ದಿವಸ ಪೂರ್ತಿ ಅವನದೇ ವ್ಲಾಗ್ ಮಾಡ್ತೀನಿ. ಸೊ ಅದರಲ್ಲಿ ಅವನ ಬಗ್ಗೆ ಎಲ್ಲನೂ ಹೇಳ್ತೀನಿ ನಾನು ನಿಮಗೆ. ಇವಾಗ ಸದ್ಯಕ್ಕೆ ಹೇಗಾದರೂ ಮಾಡಿ ಅವನ್ನ ಮಲಗಿಸಿ, ನನಗೆ ಕೆಲಸ ಇದೆ. ಯಾಕಂದ್ರೆ ನಾಳೆ ಊರಿಗೆ ಹೋಗ್ಬೇಕು, ಬಟ್ಟೆ ಪ್ಯಾಕ್ ಮಾಡ್ಕೊಳ್ಬೇಕು, ಮನೆ ಸ್ವಲ್ಪ ಎಲ್ಲ ನೀಟಾಗಿ ಇದು ಮಾಡಿಬಿಟ್ಟು ಹೋಗಬೇಕು. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಆಲ್ರೆಡಿ ಪೂಜೆ ಗೀಜೆ ಎಲ್ಲ ಆಗ್ಬಿಟ್ಟಿದೆ.
ಅದಕ್ಕೋಸ್ಕರ ಅವಳು ಎಂಡ್ ಮಾಡ್ತಾಳಂತೆ.
ಸೊ ಹಬ್ಬದ ದಿವಸ ಎಲ್ಲರೂ ಗ್ರ್ಯಾಂಡಾಗಿ ಪೂಜೆ ಮಾಡಿದ್ರೆ. ಸೊ ನಾವು ಡಿಫ್ರೆಂಟ್, ನಮಗೆ ಏನೇ ಇದ್ರೂ ಕೂಡ ನಮಗೆ ನಮ್ಮ ಬಾಸ್ ವರನೇ ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಸೊ ಎಸ್, ಪೂಜೆ ಆಗಿದೆ. ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದೆ, ನಮ್ಮ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಅಂಬಿಕಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.